ಮಾರುತಿ ಜನಸೇವಾ ಸಂಘ ಮತ್ತು ಮಾರುತಿ ಯುವಕ ಮಂಡಲ ರಿಜಿಸ್ಟರ್ಡ್ 2025ರಲ್ಲಿ ತಮ್ಮ 40ನೇ ವರ್ಷಾಚರಣೆಯನ್ನ ವಿನೂತನ ರೀತಿಯಲ್ಲಿ ಜನವರಿ 2025ರಿಂದ ಡಿಸೆಂಬರ್ 2025ರವರೆಗೆ ಮಾರುತಿ ಮಾಣಿಕ್ಯ ಮಹೋತ್ಸವದ ಮೂಲಕ ಆಚರಿಸಲು ನಿರ್ಧರಿಸಿದೆ. ಇನ್ನು ಬಡ ಕುಟುಂಬಗಳಿಗೆ ಮನೆ ನಿರ್ಮಾಣ, ಉಳ್ಳಾಲ ಆರೋಗ್ಯ ಕೇಂದ್ರಕ್ಕೆ ಶವ ಶಿಥಿಲೀಕರಣ ಪೆಟ್ಟಿಗೆಗಳ ದಾನ, ಬೃಹತ್ ರಕ್ತದಾನ ಶಿಬಿರ, ಉಚಿತ ನೇತ್ರ ತಪಾಸಣಾ ಶಿಬಿರ, ವಿಶೇಷ ಚೇತನ ಮಕ್ಕಳಿಗೆ ನೆರವು, ಬೀಚ್ ಫೆಸ್ಟಿವಲ್ ಸಮಾರೋಪದಂದು ಸಾಂಸ್ಕೃತಿಕ, ಕ್ರೀಡಾ ಮತ್ತು ಆಟೋಟ ಸ್ಪರ್ಧೆ, ಈ ವರ್ಷವಿಡೀ ವಿವಿಧ ಸಾಮಾಜಿಕ, ವೈದ್ಯಕೀಯ, ಶೈಕ್ಷಣಿಕ ಕಾರ್ಯಕ್ರಮಗಳೊಂದಿಗೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಮಹೋತ್ಸವದ ಆಚರಣೆ ನಡೆಯಲಿದೆ. ಇನ್ನು ನಾಡೋಜ ಡಾಕ್ಟರ್ ಶಂಕರ್, ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಸೇರಿದಂತೆ ಗಣ್ಯರು ಮಾರ್ಗದರ್ಶನವನ್ನು ನೀಡಲಿದ್ದಾರೆ. ಮಾರುತಿ ಜನಸೇವಾ ಸಂಘ 39 ವರ್ಷದಲ್ಲಿ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಧಾರ್ಮಿಕ ಕ್ಷೇತ್ರದಲ್ಲಿ ಅಪಾರ ಸೇವೆಯನ್ನು ಸಲ್ಲಿಸಿದ್ದು, ಹಲವು ಪ್ರಶಸ್ತಿಗಳನ್ನು ಗಳಿಸಿದೆ. ಕೋಶಾಧ್ಯಕ್ಷ ಅನಿಲ್ ಚರಣ್, ಅಧ್ಯಕ್ಷ ಸಂದೀಪ್ ಪುತ್ರನ್ ಹಾಗೂ ಗಣ್ಯರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಜಿಲ್ಲೆಯಾದ್ಯಂತ ನೆರವೇರಲಿದೆ. ಮೊಗವೀರ ಯುವ ಸಂಘಟನೆ ಉಡುಪಿ ಜಿಲ್ಲೆ ಹಾಗೂ ಜಿ ಶಂಕರ್ ಫ್ಯಾಮಿಲಿ ಟ್ರಸ್ಟ್ ಅಂಬಲ್ಪಾಡಿ ಉಡುಪಿ ಈ ಸಂಸ್ಥೆಗಳ ಸಹಭಾಗಿತ್ವದೊಂದಿಗೆ ಮಾರುತಿ ಮಾಣಿಕ್ಯೋತ್ಸವದ ಅಭಿಯಾನವು ಉಡುಪಿ ಜಿಲ್ಲೆಯಾದ್ಯಂತ ನೆರವೇರಲಿದೆ. ಈಗಾಗಲೇ ಸಂಸ್ಥೆಯ ಮಾರುತಿ ಮಾಣಿಕ್ಯೋತ್ಸವದ 2025ರ ವಿಜ್ಞಾಪನಾ ಪತ್ರವು ಬೆಂಗಳೂರು ಅರಮನೆ ಮೈದಾನದಲ್ಲಿ ನಡೆದ ಸಮಾರಂಭದಲ್ಲಿ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರ ಉಪಸ್ಥಿತಿಯಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರ ಮುಖಾಂತರ ಬಿಡುಗಡೆಗೊಂಡಿರುತ್ತವೆ. ಮಾರುತಿ ಮಾಣಿಕ್ಯೋತ್ಸವದ ಮುಖಾಂತರ ನೆರವೇರಲು ಕೆಲವು ಮುಖ್ಯ ಯೋಜನೆಗಳು: ಉಳ್ಳಾಲ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಶವಾಗಾರಕ್ಕೆ ಶವ ಶೀತಲೀಕರಣದ 4 ಪೆಟ್ಟಿಗೆಗಳ ಕೊಡುಗೆ, ಫಲಾನುಭವಿ ಬಡ ಕುಟುಂಬಕ್ಕೆ ಮನೆ ನಿರ್ಮಾಣ ಹಾಗೂ ಸಾಮೂಹಿಕ ವಿವಾಹದ ಯೋಜನೆ, ಬಡ ಕ್ಯಾನ್ಸರ್ ರೋಗಿಗಳಿಗೆ ಆರ್ಥಿಕ ಸಹಾಯ, ತಂದೆಯನ್ನು ಕಳಕೊಂಡ ತಾಯಂದಿರ ಮಕ್ಕಳಿಗೆ ಶಿಕ್ಷಣಕ್ಕೆ ಆರ್ಥಿಕ ಸಹಾಯ, ಬೃಹತ್ ರಕ್ತದಾನದ ಶಿಬಿರ, ಉಚಿತ ಕಣ್ಣಿನ ತಪಾಸಣಾ ಶಿಬಿರ, ಮಹಿಳೆಯರಿಗಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಮೀನಿನ ಮೌಲ್ಯವರ್ಧಿತ ಉತ್ಪನ್ನಗಳ ಮಾಹಿತಿ ಮತ್ತು ತಯಾರಿಕಾ ಶಿಬಿರ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಸಾಧಕರಿಗೆ ಮಾರುತಿ ಸಾಧಕ ಪ್ರಶಸ್ತಿಯ ಸನ್ಮಾನ, ಉಳ್ಳಾಲ ಕಡಲ ತೀರದಲ್ಲಿ ವನಮಹೋತ್ಸವ ಮತ್ತು ಕಡಲ ತೀರದ ಶುಚಿತ್ವ, ಬೀಚ್ ಫೆಸ್ಟಿವಲ್ ಕಾರ್ಯಕ್ರಮ ಮಾಡುವ ಮುಖೇನ ಮಾರುತಿ ಮಾಣಿಕ್ಯೋತ್ಸವದ 2025ರ ಕಾರ್ಯಕ್ರಮವು ಸಂಪೂರ್ಣ ಸಂಪನ್ನಗೊಳ್ಳಲಿದೆ. ಈ ಕಾರ್ಯಕ್ರಮಕ್ಕೆ ಸುಮಾರು ನಮ್ಮ ಅಂದಾಜು 2 ಕೋಟಿಯಿಂದ 3 ಕೋಟಿ ತನಕ ತಗಲಲಿರುವುದು. ಈ ಕಾರ್ಯಕ್ರಮಕ್ಕೆಲ್ಲ ತಮ್ಮ ಸಂಪೂರ್ಣ ಸಹಕಾರವನ್ನು ನಾವೆಲ್ಲ ಯಾಚಿಸುತ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡುತ್ತಿದ್ದೇನೆ. ಈ ನಮ್ಮ ಅದರಲ್ಲಿ ಪ್ರಥಮವಾಗಿ ಶವಸ್ನಾನದ ಸುರಕ್ಷಿತ ಪರದೆ ಹಾಗೂ ಶವಸ್ನಾನದ ಪೆಟ್ಟಿಗೆ. ಉಳ್ಳಾಲದ ಭಾಗದಲ್ಲಿ ಒಂದು ಜಾಗದಲ್ಲಿ ಒಂದು ವೇಳೆ ಮರಣ ಹೊಂದಿದ ಮನೆಯಲ್ಲಿ ಒಂದು ಶವಸ್ನಾನ ಮಾಡುವ ಸಂದರ್ಭದಲ್ಲಿ ಅದಕ್ಕೊಂದು ಪರದೆಯ ಒಂದು ಬಹಳಷ್ಟು ಕಷ್ಟಪಡ್ತಿದ್ದೇವೆ. ಎಲ್ಲ ಕ್ಲೋತ್ ಎಲ್ಲ ಕಟ್ಟಿ ಅದೊಂದು ಅಸುರಕ್ಷತೆಯಲ್ಲಿ ಶವಸ್ನಾನವನ್ನು ನಾವು ಮಾಡಿಸುತ್ತಿದ್ದೇವೆ. ಇದನ್ನೆಲ್ಲ ಪರಿಗಣಿಸಿ ನಮ್ಮ ಸಂಸ್ಥೆಯ ಕಾರ್ಯಕ್ರಮದಲ್ಲಿ ಒಂದಾಗಿ ಅದಕ್ಕೊಂದು ಸಭಾ ಸುರಕ್ಷತೆಯ ಪರದೆಯನ್ನು ನಾವು ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಅದು ಒಂದು ಭಾಗವಾಗಿದೆ. ಆಮೇಲೆ ವಿಶೇಷ ಚೇತನ ಮಕ್ಕಳ ವೈದ್ಯಕೀಯ ಮೌಲ್ಯಾಂಕನ ಶಿಬಿರ, ಆ ಮಕ್ಕಳಿಗೆ ಬೇಕಾಗಿರುವಂಥ ಜೀವನಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯವನ್ನು ಒದಗಿಸುವಂಥ ನಾವು ನಮ್ಮ ಸಂಸ್ಥೆಯ ಪರವಾಗಿ ಎಲ್ಲ ಪರಿಕರಗಳನ್ನು ಒದಗಿಸಿದ್ದೇವೆ.
ಈ ಪ್ರಯುಕ್ತ ಪ್ರಥಮವಾಗಿ ನಾವು ಉಳ್ಳಾಲ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಶವ ಶಿಥಿಲೀಕರಣ ಹಾಗೂ ಬ್ರಿಜೇಶ್ ಚೌಟ ಅವರನ್ನೆಲ್ಲ ಕರೆಸುವ ಉದ್ದೇಶ ನಮಗಿದೆ. ಸಾಧಾರಣವಾಗಿ ಅದು ಈ ತಿಂಗಳು ಅಂತ್ಯ ಇಲ್ಲ, ಫೆಬ್ರವರಿ ಫಸ್ಟ್ ವೀಕಲ್ಲಿ ನಡೆಯುವ ಸಂಭವ ಇದೆ. ಮತ್ತೆಲ್ಲ ಕಾರ್ಯಕ್ರಮಗಳು ವರ್ಷ ಪೂರ್ತಿ ಈಗಾಗಲೇ ತಮಗೆ ಬ್ರೋಷರ್ ಕೊಟ್ಟಿದ್ದೇವೆ ನಾವು. ಆ ಕಾರ್ಯಕ್ರಮಗಳು ವರ್ಷ ಪೂರ್ತಿ ನಡೀತಾ ಇರ್ತದೆ. ಸಾಧಾರಣವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 20-22 ಕಾರ್ಯಕ್ರಮಗಳು ಹಾಗೂ ಉಡುಪಿ ಜಿಲ್ಲೆಯಲ್ಲಿ ಸುಮಾರು 20 ಕಾರ್ಯಕ್ರಮಗಳು ಮೊಗವೀರ ಯುವ ಸಂಘಟನೆ ಸಹಭಾಗಿತ್ವದಲ್ಲಿ ಉಡುಪಿ ಜಿಲ್ಲೆಯಾದ್ಯಂತ ಅದರ ಅಭಿಯಾನ, ನಮ್ಮ ಮಾಣಿಕ್ಯ ಮಹೋತ್ಸವದ ಅಭಿಯಾನ ಆ ಕಡೆ ನಡೀತಾ ಇರ್ತದೆ. ಟೋಟಲಿ ಆಗಿ 40-42 ಕಾರ್ಯಕ್ರಮಗಳು ವರ್ಷ ಪೂರ್ತಿ ನಡೀತದೆ. ಇದಕ್ಕೆ ಸಾಧಾರಣವಾಗಿ 2ರಿಂದ 3 ಕೋಟಿಗಳ ವೆಚ್ಚ ತಗಲ್ಬೋದೆಂದು ನಾವು ಅಂದಾಜು ವೆಚ್ಚ ಮಾಡಿದ್ದೇವೆ ಈಗಾಗಲೇ. ಮುಖ್ಯ ಮಹೋತ್ಸವದ ಸಮಾರೋಪ ಸಮಾರಂಭವು ಉಳ್ಳಾಲ ಕಡಲ ಕಿನಾರೆಯಲ್ಲಿ ಬೀಚ್ ಫೆಸ್ಟಿವಲ್ ಮುಖಾಂತರ, ಅಂದರೆ ಇದು ಎರಡನೇ ಬಾರಿಗೆ ನಾವು ನಮ್ಮ ಸಂಸ್ಥೆಯ ಮುಖಾಂತರ ಬೀಚ್ ಫೆಸ್ಟಿವಲ್ ನಡೆಸುವ ಇರಾದೆಯನ್ನು ಇಟ್ಕೊಂಡಿದ್ದೇವೆ. ಪ್ರಥಮ ಬಾರಿಗೆ ನಾವು 2012ರಲ್ಲಿ ಬೀಚ್ ಫೆಸ್ಟಿವಲನ್ನು ಉಳ್ಳಾಲದಲ್ಲಿ ವಿಜೃಂಭಣೆಯಾಗಿ ಸರ್ವಧರ್ಮಗಳ ಒಗ್ಗೂಟಿಗೆಯಿಂದ ಆ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸುವ ಖುಷಿ ನಮಗಿದೆ. ಆ ಥರನೇ ಈ ವರ್ಷವೂ ನಾವು ಡಿಸೆಂಬರ್ ತಿಂಗಳಲ್ಲಿ, 2025 ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಕಾರ್ಯಕ್ರಮದ ಈ ಮಾಣಿಕ್ಯ ಮಹೋತ್ಸವದ ಸಮಾರೋಪ ಬೀಚ್ ಫೆಸ್ಟಿವಲ್ ಮುಖಾಂತರ ನಡೆಸುವ ಇರಾದೆ ನಮಗಿದೆ. ಅದರಲ್ಲಿ ನಾವು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ತಮಗೆ ಬ್ರೋಷರಲ್ಲಿ ತಿಳಿಸಿರ್ತೇವೆ ನಾವು.